Gokarna ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಆರೋಗ್ಯ ಸಿಬ್ಬಂದಿಗೆ ರಾತ್ರಿ ಸಮಯದಲ್ಲಿ ಕರ್ತವ್ಯ ನಿರ್ವಹಿಸಲು ಸೂಕ್ತ ವ್ಯವಸ್ಥೆ ಇಲ್ಲದ ಕಾರಣ ಸಂಜೆಯ ನಂತರ ಆಸ್ಪತ್ರೆಯ ಬಾಗಿಲು ಮುಚ್ಚುತ್ತಿದ್ದು, ಇಪ್ಪತ್ನಾಲ್ಕು ಗಂಟೆ ಆರೋಗ್ಯ ಸೇವೆ ಒದಗಿಸುವಂತೆ ಸಾರ್ವಜನಿಕರು ಆಗ್ರಹಿಸಿದ್ದಾರೆ.
ಕಳೆದ ವರ್ಷ ಆಸ್ಪತ್ರೆಯನ್ನ ಮೇಲ್ದರ್ಜೆಗೇರಿಸಿ ನೂತನ ಕಟ್ಟಡ ನಿರ್ಮಾಣಕ್ಕೆ ಹಣ ಮಂಜೂರಾಗಿತ್ತು. ಇದಕ್ಕಾಗಿ ಹಳೆ ಕಟ್ಟಡವನ್ನ ಸಂಪೂರ್ಣ ತೆಗೆದು ಹೊಸ ಕಟ್ಟಡ ನಿರ್ಮಿಸಲಾಗುತ್ತಿದೆ. ಪ್ರಸ್ತುತ ಹೊರರೋಗಿ ದಾನಿಗಳು ನಿರ್ಮಿಸಿಕೊಟ್ಟ ಹೊರರೋಗದ ವಿಭಾಗದ ಕಟ್ಟಡದಲ್ಲಿ ಆರೋಗ್ಯ ಸೇವೆ ನೀಡಲಾಗುತ್ತಿದೆ. ಆದರೆ ರಾತ್ರಿ ಪಾಳಿಯಲ್ಲಿ ಕಾರ್ಯನಿರ್ವಹಿಸುವ ಮಹಿಳಾ ಸಿಬ್ಬಂದಿಗೆ ಶೌಚಾಲಯ, ನೀರಿನ ಸೌಲಭ್ಯ ಮತ್ತು ಭದ್ರತೆಯ ಕೊರತೆ ಇದ್ದು, ಇದೇ ಕಾರಣಕ್ಕೆ ಆಸ್ಪತ್ರೆ ಮುಚ್ಚಲಾಗುತ್ತಿದೆ. ಇದರ ಜೊತೆ ರಾತ್ರಿ ಪಾಳಿಯಲ್ಲಿ ಕೆಲಸ ಮಾಡಿದವರೇ ಮರುದಿನ ಮತ್ತೆ ಕಾರ್ಯನಿರ್ವಹಿಸಬೇಕಾಗಿದ್ದು, ಸಿಬ್ಬಂದಿ ಕೊರತೆಯೂ ಇದೆ. ಹಿಂದಿನ ವೈದ್ಯಾಧಿಕಾರಿ ಇದ್ದಾಗ ಮಧ್ಯರಾತ್ರಿಯಾದರೂ ಸಹ ತುರ್ತು ಸಂದರ್ಭದಲ್ಲಿ ತಮ್ಮ ಸಿಬ್ಬಂದಿಯೊಂದಿಗೆ ಚಿಕಿತ್ಸೆಯನ್ನ ನೀಡುತ್ತಿದ್ರು. ಈ ಹಿಂದಿನ ವೈದ್ಯಾಧಿಕಾರಿ ವರ್ಗಾವಣೆಗೊಂಡಿರುವುದು ಸಹ ಈ ಸೇವೆಗೆ ತೊಡಕು ಉಂಟಾಗುತ್ತಿದೆ. ಹೊಸ ಕಟ್ಟಡ ಶೀಘ್ರ ನಿರ್ಮಾಣವಾದರೆ ಹೆಚ್ಚಿನ ವೈದ್ಯರು, ಸಿಬ್ಬಂದಿಗಳು ನಿಯೋಜನೆಗೊಂಡು ದಿನವಿಡೀ ಆರೋಗ್ಯ ಸೇವೆ ಲಭಿಸುತ್ತದೆ. ಆದರೆ ಇದು ತೀರಾ ವಿಳಂಬವಾಗುತ್ತಿದೆ. ಹೆಚ್ಚಾಗಿ ಹೋಟೆಲ್ ರೆಸಾರ್ಟ್ಗಳಲ್ಲಿ ತಂಗಿರುವ ಪ್ರವಾಸಿಗರು ಗಲಾಟೆ ಮಾಡಿಕೊಂಡು ಇಲ್ಲಿಗೆ ಚಿಕಿತ್ಸೆ ಪಡೆಯಲು ರಾತ್ರಿ ವೇಳೆ ಬರುತ್ತಾರೆ. ಇಲ್ಲಿ ಚಿಕಿತ್ಸೆ ಪಡೆಯುವಾಗ ಇಬ್ಬರ ನಡುವೆ ವಾಗ್ವಾದ ನಡೆಯುತ್ತದೆ. ಇವರನ್ನ ನಿಯಂತ್ರಿಸಲು ಮಹಿಳಾ ಸಿಬ್ಬಂದಿ ಅಸಹಾಯಕರಾಗುತ್ತಾರೆ. ಇಂತಹ ಕಾರಣಕ್ಕೆ ಸೂಕ್ತ ಭದ್ರತೆ ಬೇಕಿದೆ. ಈ ಬಗ್ಗೆ ಪಂಚಾಯತ್ ಗಮನಕ್ಕೆ ತಂದು ಅಗತ್ಯ ಸೌಲಭ್ಯ ಒದಗಿಸುವಂತೆ ಕೋರಲಾಗಿತ್ತು. ಅಲ್ಲದೆ ಶಿವರಾತ್ರಿ ಮಹೋತ್ಸವದ ಪೂರ್ವಭಾವಿ ಸಭೆಯಲ್ಲಿ ಸಹ ವಿಷಯ ಚರ್ಚೆಯಾಗಿ ಬೇರೊಂದು ಹೆಚ್ಚಿನ ವೈದ್ಯರು ಡೆಪ್ಯೂಟಿ ಮಾಡಿ ರಾತ್ರಿ ಪಾಳಿ ಮಾಡಿಸಿ ಎಂದು ಜನರು ಆಗ್ರಹಿಸಿದಾಗ ತಾಲೂಕಾ ಆರೋಗ್ಯಾಧಿಕಾರಿಗಳು ವೈದ್ಯರ ಅಭಾವ ಇದ್ದು ಆದರೂ ನೇಮಕಕ್ಕೆ ಮೇಲಾಧಿಕಾರಿಗಳಿಗೆ ತಿಳಿಸುವ ಬಗ್ಗೆ ಹೇಳಿದ್ರು. ಆದರೂ ಯಾವುದೇ ಕ್ರಮವಾಗಿಲ್ಲ. ಕಳೆದ ವಾರ ಪೊಲೀಸ್ ಮಹಿಳಾ ಸಿಬ್ಬಂದಿಗಳಿಗೆ ಟೆಕ್ಕಿ ಮಹಿಳೆಯರು ಬೈದು ಹೊಡೆದಾಡಿ ಭಯಾನಕ ವಾತಾವರಣ ನಿರ್ಮಾಣವಾಗಿರುವ ಕಾರಣ ಇಲ್ಲಿನ ಸರ್ಕಾರಿ ಆಸ್ಪತ್ರೆಯಲ್ಲಿ ಈಗಿರುವ ಅಪೂರ್ಣ ಕಾಮಗಾರಿ ಆಗಿರುವ ಕಟ್ಟಡ, ಕಂಪೌಂಡ್ ಇಲ್ಲದೆ ವಿಷಯ ಗೊತ್ತಿದ್ದು ನರ್ಸ್ಗಳಿಂದ ರಾತ್ರಿ ಪಾಳಿಯಲ್ಲಿ ಕೆಲಸ ಮಾಡಿಸುವುದು ಎಷ್ಟು ಸರಿ ಎಂದು ಹಲವರು ಹೇಳುತ್ತಿದ್ದು, ಇವರಿಗೆ ಸೂಕ್ತ ಭದ್ರತೆಯೊಂದಿಗೆ ಕಾರ್ಯನಿರ್ವಹಿಸಲಿ ಎಂಬ ಮಾತು ಕೇಳಿಬರುತ್ತಿದೆ. ಆದಷ್ಟು ಬೇಗನೆ ಸಮುದಾಯ ಆರೋಗ್ಯ ಕೇಂದ್ರ ಸ್ಥಾಪನೆಯಾಗಿ ಐದಾರು ವೈದ್ಯರು ಇಲ್ಲಿದ್ದು ಸೇವೆ ನೀಡಿದ್ರೆ ಇಲ್ಲಿಯವರಿಗೆ ಹಗಲು ರಾತ್ರಿ ಸೇವೆ ಸಿಗಲು ಸಾಧ್ಯವಾಗಿದ್ದು, ಅಲ್ಲಿಯವರೆಗೆ ತಾತ್ಕಾಲಿಕ ವ್ಯವಸ್ಥೆಯನ್ನ ಸರಿಯಾಗಿ ಮಾಡಿದ್ರೆ ನಂತರ ಇಲ್ಲಿ ದೊಡ್ಡ ಆಸ್ಪತ್ರೆಗೆ ವ್ಯವಸ್ಥೆ ಮಾಡಿಕೊಳ್ಳುವ ದಶಕಗಳ ಹೋರಾಟಕ್ಕೆ ಯಶಸ್ಸು ಸಿಕ್ಕಂತಾಗುತ್ತದೆ. ಇಲ್ಲವಾದಲ್ಲಿ ಹೊಸ ಬಟ್ಟೆ ಬರುತ್ತದೆ ಎಂದು ಹಳೆ ವಸ್ತ್ರ ಹರಿದುಕೊಂಡಂತೆ ಎಂಬಂತೆ ಆಗುತ್ತಿದ್ದು, ಜಿಲ್ಲಾ ಮತ್ತು ತಾಲೂಕಾ ಮಟ್ಟದ ಅಧಿಕಾರಿಗಳು ಸೂಕ್ತ ಕ್ರಮ ತೆಗೆದುಕೊಳ್ಳಬೇಕಿದೆ. Karavali Munjavu digital news, Vinayak Shastri, Gokarna.
ಪ್ರತಿ ವರ್ಷ ಭರತ ಹುಣ್ಣಿಮೆಯಂದೇ ನಡೆಯುವ ಶ್ರೀ ಕ್ಷೇತ್ರ ಉಳವಿ ಚನ್ನಬಸವಣ್ಣನ ಮಹಾರಥೋತ್ಸವ ಈ ವರ್ಷ ಫೆಬ್ರವರಿ ಇಪ್ಪತ್ನಾಲ್ಕರಂದು ಸಂಭ್ರಮ ಸಡಗರದಿಂದ ನಡೆಯಲಿದೆ.
ಹತ್ತು ದಿನಗಳ ಕಾಲ ನಡೆಯುವ ಜಾತ್ರೆ ಫೆಬ್ರವರಿ ಇಪ್ಪತ್ನಾಲ್ಕರಂದು ದೊಡ್ಡ ಜಾತ್ರೆಯಾಗಿ ಸುಸಂಪನ್ನಗೊಳ್ಳುತ್ತದೆ. ಉಳವಿ ಜಾತ್ರೆ ಅಂದ್ರೆ ಹಲವು ವಿಶೇಷತೆಗಳು ಕಂಡುಬರುತ್ತವೆ. ಹನ್ನೆರಡನೇ ಶತಮಾನದಲ್ಲಿ ಉಂಟಾದ ಧಾರ್ಮಿಕ ಸಿದ್ಧಾಂತದ ಸಂಘರ್ಷ ಹಾಗೂ ವಚನ ಚಳುವಳಿಯ ಸಂದರ್ಭದಲ್ಲಿ ವಚನಗಳನ್ನ ಕಾಪಿಟ್ಟುಕೊಂಡು ಹೊತ್ತು ತಂದು ಚನ್ನಬಸವಣ್ಣ ಉಳುವೆಯಲ್ಲಿ ಉಳಿದು ಐಕ್ಯವಾದ ಸ್ಥಳ ಉಳವಿ ಕ್ಷೇತ್ರವಾಗಿದೆ. ಪ್ರತಿ ವರ್ಷ ಭರತ ಹುಣ್ಣಿಮೆಯಂದೇ ಇಲ್ಲಿ ಮಹಾಜಾತ್ರೆ. ಈ ಜಾತ್ರೆಯಲ್ಲಿ ಚನ್ನಬಸವಣ್ಣ ದೇಗುಲದಲ್ಲಿ ವಿಶೇಷ ಪೂಜೆಗಳು ನಡೆಯುವುದು ಒಂದು ಕಡೆಯಾದ್ರೆ, ಮತ್ತೊಂದು ಕಡೆ ನಾಡಿನ ಮೂಲೆ ಮೂಲೆಯಿಂದ ಭಕ್ತರು ಪಾದಯಾತ್ರೆಗಳ ಮೂಲಕ, ಚಕ್ಕಡಿ ಗಾಡಿಗಳ ಮೂಲಕ ಆಗಮಿಸುವ ವಿಶೇಷತೆ ಇರುತ್ತದೆ. ಪಾದಯಾತ್ರೆ ಮತ್ತು ಚಕ್ಕಡಿ ಗಾಡಿಗಳ ಮೇಲೆ ಬರುವುದು ಅನೇಕ ಭಕ್ತರ ಹರಕೆಯಾದ್ರೆ, ಮಹಾರಥೋತ್ಸವದ ದಿನ ಹರಹರ ಚನ್ನಬಸವೇಶ್ವರ ಎನ್ನುತ್ತಾ ಭಕ್ತರು ಖರ್ಜೂರ, ಬಾಳೆಹಣ್ಣುಗಳನ್ನ ರಥಕ್ಕೆ ಎಸೆಯುವುದು ಮತ್ತೊಂದು ರೀತಿಯ ಹರಕೆಯಾಗಿದೆ. ಶ್ರೀ ಕ್ಷೇತ್ರ ಉಳವಿ ಅಂದ್ರೆ ಅದು ಇಡೀ ನಾಡಿನೆಲ್ಲೆಡೆ ಭಕ್ತರನ್ನ ಹೊಂದಿರುವಂತಹ ಶರಣ ಪರಂಪರೆಯ ಕ್ಷೇತ್ರ. ಹಾಗೆ ನೋಡಿದ್ರೆ ಈ ಜಾತ್ರೆಗೆ ಉತ್ತರ ಕನ್ನಡ ಜಿಲ್ಲೆಯ ಭಕ್ತರಿಗಿಂತ ಹೊರ ಜಿಲ್ಲೆಯ ಭಕ್ತರು ಆಗಮಿಸುವುದೇ ಹೆಚ್ಚು. ಜಾತ್ರೆಗೂ ಹತ್ತು ದಿನ ಮೊದಲಿನಿಂದಲೇ ಇಲ್ಲಿಗೆ ಭಕ್ತರು ಬರಲಾರಂಭಿಸುತ್ತಾರೆ. ಅನೇಕ ಜನ ಬಸ್ಸುಗಳ ಮೇಲೆ ಬಂದು ಹೋದ್ರೆ ಅನೇಕರು ಪಾದಾಚಾರಿಗಳಾಗಿ ನೂರರಿಂದ ಎರಡ್ನೂರು ಕಿಲೋಮೀಟರ್ ಹೆಚ್ಚಿನ ದೂರದಿಂದ ನಡೆದುಕೊಂಡೇ ಬಂದು ಹೋಗುತ್ತಾರೆ. ಮತ್ತೆ ಅನೇಕರು ತಮ್ಮ ಚಕ್ಕಡಿಗಾಡಿಗಳ ಮೇಲೆ ಬರುತ್ತಾರೆ. ಈಗೀಗ ಚಕ್ಕಡಿಗಾಡಿಗಳ ಬದಲಿಗೆ ಟ್ರ್ಯಾಕ್ಟರ್ ಮೂಲಕ ಬರುವುದು ಕಾಣುತ್ತದೆ. ಉಳುವಿಯಲ್ಲಿ ಚನ್ನಬಸವಣ್ಣ ಗುಡಿಯಲ್ಲಿ ಬಸವಣ್ಣನವರ ವಿಶೇಷ ಪೂಜೆ, ಆ ಬಸವಣ್ಣನ ಪ್ರತಿರೂಪ ಎಂಬ ರೀತಿಯಲ್ಲಿ ತಮ್ಮ ತಮ್ಮ ಎತ್ತುಗಳನ್ನ ಚಕ್ಕಡಿಗೆ ಕಟ್ಟಿಕೊಂಡು ಉಳವಿ ಜಾತ್ರೆಗೆ ಬರುವುದು ಕೂಡ ಅಲ್ಲಿನ ರೈತರ ಹರಕೆಯಂತೆ. ಕೆಲವರಂತೂ ಹರಕೆ ಹೊತ್ತು ಚಕ್ಕಡಿಗಾಡಿಗಳನ್ನ ನೂರಾರು ಕಿಲೋಮೀಟರ್ ಎಳೆದು ತರುವುದು ಕೂಡ ಇದೆ. ಚಕ್ಕಡಿಗಾಡಿ, ಟ್ರ್ಯಾಕ್ಟರ್ಗಳಿಗೆ ಧ್ವನಿವರ್ಧಕದ ಸೊಬಗು, ದಾರಿ ನಡುವೆಯೇ ಊಟ, ಎಲ್ಲವೂ ದೂರ ದೂರದಿಂದ ಬರುವ ಚಕ್ಕಡಿಗಾಡಿಗಳನ್ನ ನಿಲ್ಲಿಸಲೆಂದು ಉಳವಿಯಲ್ಲಿ ವಿಶೇಷವಾದ ಹಾಗೂ ವಿಶಾಲವಾದ ಸ್ಥಳಾವಕಾಶದ ವ್ಯವಸ್ಥೆ ಇರುತ್ತದೆ. ಅಲ್ಲಿ ಎತ್ತುಗಳನ್ನ ಕಟ್ಟಿಹಾಕಲು ಹಾಗೂ ಅವುಗಳಿಗೆ ಆಹಾರ ಮತ್ತು ನೀರಿನ ವ್ಯವಸ್ಥೆಯನ್ನ ಕೂಡ ಮಾಡಲಾಗಿರುತ್ತದೆ. ಉಳವಿ ಜಾತ್ರೆ ಎಂದ್ರೆ ಬಹುತೇಕ ರಸ್ತೆಯುದ್ದಕ್ಕೂ ಚಕ್ಕಡಿಗಾಡಿಗಳ ಸಾಲು ಸಾಲಾಗಿ ಬರುವ ಚಂದವೂ ಕೂಡ ಆಕರ್ಷಣೆಯಾಗಿರುತ್ತದೆ. ಹಿಂದೆ ಚಕ್ಕಡಿಗಾಡಿಗಳ ಮೇಲೆ ಉಳವಿ ಜಾತ್ರೆಗೆ ಬರುವವರು ಮರಳಿ ಹೋಗುವಾಗ ಇಲ್ಲಿನ ಕಟ್ಟಿಗೆಗಳನ್ನ ಕದ್ದು ತುಂಬಿಕೊಂಡು ಹೋಗುತ್ತಿದ್ರು ಎಂಬ ಆಕ್ಷೇಪವಿತ್ತು. ಅದನ್ನ ತಡೆಯುವ ನಿಟ್ಟಿನಲ್ಲಿ ಇದೀಗ ಅರಣ್ಯ ಇಲಾಖೆಯವರು ಕಟ್ಟುನಿಟ್ಟಿನ ಕ್ರಮ ಕೈಗೊಂಡಿದ್ದು ಎಲ್ಲಾ ಚಕ್ಕಡಿಗಳನ್ನ ಕೂಡ ಪರಿಶೀಲಿಸಿ ಬಿಡುತ್ತಾರೆ. Karavali Munjavu digital news, B N Vasare, Dandeli.
Joida ಗಡಿ ಗ್ರಾಮಗಳ ಮೂಲಸೌಕರ್ಯಕ್ಕಾಗಿ ಒತ್ತಾಯಿಸಿ ಮೂರು ಗ್ರಾಮಗಳಿಂದ ಬೃಹತ್ ಪಾದಯಾತ್ರೆ ಮೂಲಕ ಅನಿರ್ದಿಷ್ಟ ಕಾಲ ಧರಣಿ ಸತ್ಯಾಗ್ರಹ ನಡೆಸಲಾಗುವುದೆಂದು ಕರ್ನಾಟಕ ಪ್ರಾಂತ ರೈತ ಸಂಘದ ಅಧ್ಯಕ್ಷ ಪ್ರೇಮಾನಂದ್ ವೇಳಿಪ ಸುದ್ದಿಗೋಷ್ಠಿಯಲ್ಲಿ ಹೇಳಿದರು.
ಜೋಯಿಡಾ ತಾಲೂಕಿನ ಕುಣಬಿ ಸಮಾಜ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡುತ್ತಿದ್ದ ಅವರು, ಫೆಬ್ರವರಿ ಇಪ್ಪತ್ತೇಳರಂದು ಡಿಗ್ಗಿ ಗೌಳಾದೇವಿ, ಸೀಸೈ ಮತ್ತು ವಾಗೇಲಿ ಗ್ರಾಮಗಳಿಂದ ಏಕಕಾಲದಲ್ಲಿ ಪಾದಯಾತ್ರೆ ಆರಂಭವಾಗಲಿದೆ. ಫೆಬ್ರವರಿ ಇಪ್ಪತ್ತೆಂಟರಂದು ಎರಡು ದಿನಗಳ ಕಾಲ ಮೂರು ಗ್ರಾಮಗಳಿಂದ ಬಂದ ಐವತ್ತು ಕಿಲೋಮೀಟರ್ ಪಾದಯಾತ್ರೆ ನಡೆದು ಕಿರವತ್ತಿಯಲ್ಲಿ ಸಮಾವಿಷ್ಟಗೊಂಡು ಕಾರವಾರ ಸದಾಶಿವಗಡ ರಾಜ್ಯ ಹೆದ್ದಾರಿ ಮುಖಾಂತರ ಜೊಯ್ಡಾ ತಹಶೀಲ್ದಾರ್ ಕಚೇರಿಗೆ ಬಂದು ಅನಿರ್ದಿಷ್ಟ ಕಾಲಾವಧಿ ಧರಣಿ ಸತ್ಯಾಗ್ರಹ ನಡೆಯಲಿದೆ ಎಂದರು. ಗಡಿ ಗ್ರಾಮವಾದ ಡಿಗ್ಗಿ ಗೋವಾ ರಾಜ್ಯದ ಹೆದ್ದಾರಿ ನೂರ ನಲವತ್ತಾರು ಮರು ಡಾಂಬರೀಕರಣ ಮತ್ತು ಸೇತುವೆ ನಿರ್ಮಾಣವಾಗಬೇಕು. ಕಿರವತ್ತಿ ಮುಖಾಂತರ ತೆರಾಳಿ ಸಿಸೈ ದುದಮಳ ರಸ್ತೆ ಡಾಂಬರೀಕರಣ ಮತ್ತು ಸೇತುವೆ ನಿರ್ಮಾಣ, ಡಿಗ್ಗಿ ಮುಖ್ಯ ರಸ್ತೆಯಿಂದ ವಾಗೇಲಿ ರಸ್ತೆ ಮರು ಡಾಂಬರೀಕರಣ ಆಗಬೇಕು. ಡಿಗ್ಗಿ ಕ್ಯಾಸಲ್ ರಾಕ್ ರಸ್ತೆ ಡಾಂಬರೀಕರಣ ಮತ್ತು ಸೇತುವೆ ನಿರ್ಮಿಸಬೇಕು. ಜೊಯ್ಡಾದಿಂದ ವಾಗೇಲಿಗೆ ಮಧ್ಯಾಹ್ನ ಒಂದು ಗಂಟೆಗೆ ಬಸ್ ಬಿಡಬೇಕು. ಡಿಗ್ಗಿ ಗೌಳಾದೇವಿ ಕ್ಯಾಸರ್ಲಾಕ್ ಡಿಗ್ಗಿ ವಸತಿ ಬಸ್ ಬಿಡಬೇಕು. ಕುಂಡಲ ಗ್ರಾಮಕ್ಕೆ ವಸತಿ ಬಸ್ ಬಿಡಬೇಕು ಹಾಗೂ ವನ್ಯಜೀವಿ ವಿಭಾಗದಿಂದ ಅಭಿವೃದ್ಧಿ ಕಾಮಗಾರಿಗಳಿಗೆ ಯಾವುದೇ ತೊಂದರೆ ನೀಡಬಾರದು ಎಂದರು. ಗೋವಾ ಗಡಿ ಗ್ರಾಮಗಳಲ್ಲಿ ಸಂಪರ್ಕ ಕೊಂಡಿಯಾದ ಉಳವಿ ಗೋವಾ ಗಡಿ ನೂರ ನಲವತ್ತಾರು ರಾಜ್ಯ ಹೆದ್ದಾರಿಯಾಗಿದೆ. ಬೈಕ್ ಹೋಗದಂತಹ ಪರಿಸ್ಥಿತಿ ಇದೆ. ಗಡಿ ಭಾಗದ ರಸ್ತೆ ಮಾಡುವ ಬದಲು ಉಳವಿ ಹತ್ತಿರ ರಸ್ತೆ ಮಾಡಿ ಗಡಿ ಗ್ರಾಮಗಳಿಗೆ ಅನ್ಯಾಯ ಮಾಡಲಾಗಿದೆ ಎಂದು ದಿಗಂಬರ ದೇಸಾಯಿ ನಾಗೋಡ ಗ್ರಾಮ ಪಂಚಾಯತ್ ಸದಸ್ಯರು ದೂರಿದರು. ಸುದ್ದಿಗೋಷ್ಠಿಯಲ್ಲಿ ರಾಜೇಶ್ ಗಾವಡ, ಕಾರ್ಯದರ್ಶಿ ದಿಗಂಬರ್ ದೇಸಾಯಿ, ಸದಸ್ಯ ಗ್ರಾಮ ಪಂಚಾಯತ್ ನಾಗೋಡ ರತ್ನಾಕರ್ ದೇಸಾಯಿ, ವಿಷ್ಣು ಡೇರೇಕರ್, ಕಾರ್ಯದರ್ಶಿ ತಾಕೂಸ ಶಂಕರ್ ವೇಳಿಪ, ಅಶೋಕ್ ದೇಸಾಯಿ, ಚಂದ್ರು ಸಾವಂತ್, ದೇವಿದಾಸ್ ಮಿರಾಶಿ, ಬಜಾರ ಕುಣಂಗ, ಸುರೇಶ್ ಮಿರಾಶಿ, ರಾಮದಾಸ್ ಗಾವಡ, ಅನಂತ್ ಸಾವಂತ್, ದುರ್ಗೇಶ್ ಗಾವಡ ಇದ್ದರು.
ಮುಖ್ಯವಾಗಿ ಜೋಯಿಡಾ ತಾಲೂಕು ಹಿಂದುಳಿದ ಪ್ರದೇಶ ಇರುವುದರಿಂದ ಜೋಯಿಡಾ ತಾಲೂಕಿನಲ್ಲಿ ಮುಖ್ಯತಃ ಡಿಗ್ಗಿ ಗ್ರಾಮಕ್ಕೆ ಬಹಳಷ್ಟು ಮೂಲಭೂತ ಸೌಕರ್ಯ ಇಲ್ಲ, ರಸ್ತೆ ಇಲ್ಲ, ಸೇತುವೆ ಇಲ್ಲ, ಸ್ವಲ್ಪ ಅರ್ಧ ಮಟ್ಟಕ್ಕೆ ರಸ್ತೆ ಆಗಿದೆ. ಬಿಟ್ಟರೆ ಜನರಿಗೆ ಮೂರು ತಿಂಗಳ ಬಹಳ ಸಂಪರ್ಕನ ಇದು ಆಗ್ತಾಯಿದೆ. ಏನಂದರೆ ಬರಲಿಕ್ಕೆ ಮಳೆಗಾಲದಲ್ಲಿ ಬರಲಿಕ್ಕೆ ಮೂರು ತಿಂಗಳ ಅವರಿಗೆ ಸಂಪೂರ್ಣ ಸ್ಥಗಿತವಾಗಿದೆ, ಸ್ಥಗಿತವಾಗಿರುತ್ತದೆ. ಆದ್ದರಿಂದ ಜನರಿಗೆ ಬಹಳ ತೊಂದರೆ ಆಗ್ತಾಯಿದೆ. ಆದ ಕಾರಣ ನಾವು ಗೌಳಾದೇವಿ ಡಿಗ್ಗಿಯಿಂದ ಒಂದು ಪಾದಯಾತ್ರೆ ಕಿರೋತಿಯಲ್ಲಿ ಬರ್ತದೆ, ಆ ರಸ್ತೆಗೆ ಸಂಬಂಧಪಟ್ಟ. ಅದೇ ರೀತಿಯಾಗಿ ಸಿಸೈಯಿಂದ ತೆರಾಳಿ ಭಾಗದಿಂದ ಆ ರಸ್ತೆಗೆ ಸಂಬಂಧಪಟ್ಟ ಆ ರಸ್ತೆ ಆಗಬೇಕಂತ ಒತ್ತಾಯಿಸಿ ಅಲ್ಲಿಂದ ಒಂದು ಪಾದಯಾತ್ರೆ ಕಿರೋತಿಗೆ ಬರ್ತದೆ. ಅದೇ ರೀತಿಯಾಗಿ ವಾಗೇಲಿಯಿಂದ ರಸ್ತೆ ಮತ್ತು ಬಸ್ ಸಲುವಾಗಿ ವಾಗೇಲಿಯಿಂದ ಒಂದು ಪಾದಯಾತ್ರೆ ಬರ್ತದೆ. ಕಿರೋತಿಯಲ್ಲಿ ಬಂದು ಅಲ್ಲಿ ವಸತಿ ಆಗ್ತದೆ. ಅಲ್ಲಿಂದ ನಮ್ಮ ಪ ಮೂರು ದಿಕ್ಕಿನಿಂದ ಬಂದಿರುವ ಪಾದಯಾತ್ರೆ ಜೋಯಿಡಾದ ತಹಸೀಲ್ದಾರ್ ಕಚೇರಿ ಎದುರು ಧರಣಿ ಸತ್ಯಾಗ್ರಹ ಸತ್ಯಾಗ್ರಹ ನಡೆಯಲಿದೆ. ಅಲ್ಲಿ ನಮಗೆ ಏನಾದರೂ ಸಕಾರಾತ್ಮಕ ಉತ್ತರ ಸಿಕ್ಕರೆ ನಾವು ಅಲ್ಲಿಂದ ಸಿಕ್ಕುವರೆಗೆ ನಾವು ನಮ್ಮ ಧರಣಿ ಮುಂದುವರಿಯುತ್ತದೆ. ಕಾರ್ಟೋಳಿ ಡಿಕ್ಕಿ ವಸತಿ ಬಸ್ ಆಗಬೇಕು. ಅದೇ ರೀತಿಯಾಗಿ ಗೌಳಾದೇವಿಯಿಂದ ಕೆಸರವರೆಗೆ ಒಂದು ಬಸ್ ಆಗಬೇಕು.
ಇಂಥ ಒಂಬತ್ತು ಹತ್ತು ನಾವು ಬೇಡಿಕೆ ಇಟ್ಟಿದ್ದೇವೆ. ಅದೇ ರೀತಿಯಾಗಿ ಕುಂಡಲಿಗೆ ಒಂದು ವಸತಿ ಬಸ್ ಹಾಕಬೇಕು. ಯಾಕೆಂದರೆ ಅಲ್ಲಿ ಮಧ್ಯಾಹ್ನ ಹೋಗಿ ಬಂದು ಅದು ಯಾರಿಗೂ ಉಪಯೋಗ ಆಗೋದಿಲ್ಲ ಬಸ್. ಅದರ ಸಲುವಾಗಿ ಸ ಮಕ್ ಶಾಲಾ ಮಕ್ಕಳಿಗೆ ಮತ್ತು ಸಾರ್ವಜನಿಕರಿಗೆ ಉಪಯೋಗವಾಗುವಂತೆ ವಸತಿ ಬಸ್ ಬೇಕಂತ ಜನರದ್ದು ಬೇಡಿಕೆ ಇದೆ. ಈ ಎಲ್ಲ ಬೇಡಿಕೆಯ ಆಧಾರದಲ್ಲಿ ನಾವು ಒಂದು ಬೃಹತ್ ಪಾದಯಾತ್ರೆ ಮಾಡ್ತಾ ಇದ್ದೇವೆ. ಆ ಪಾದಯಾತ್ರೆಗೆ ಎಲ್ಲ ಸಾರ್ವಜನಿಕರು ಸಾವಿರಾರು ಸಂಖ್ಯೆಯಲ್ಲಿ ಬರ್ತಾರೆ. ಮತ್ತು ಈ ಪಾದಯಾತ್ರೆಯಲ್ಲಿ ಮುಖ್ಯತಃ ಈಗ ನಮ್ಮ ಯಾಕೆಂದರೆ ನಮ್ಮ ಹೋರಾಟ ಸುಮಾರು ಎರಡು ಸಾವಿರ ತೊಂಬತ್ತೆಂಟರಿಂದ ಪ್ರಾರಂಭವಾಗಿದೆ. ಆದರೂ ಕೂಡ ನಮ್ಮ ಹಳ್ಳಿಗಳಿಗೆ ಯಾವುದೇ ಸೌಕರ್ಯ ಸಿಗ್ತಾ ಇಲ್ಲ. ಕೆಲವು ರಸ್ತೆ ಆಗಿದೆ, ಆದರೆ ಈಗ ಆ ರಸ್ ರಸ್ತೆ ಸಲುವಾಗಿ ಹೋರಾಟ ನಿರಂತರ ಆಗ್ತಾ ಇದೆ. ಎರಡು ಸಾವಿರ ಎರಡರಲ್ಲಿ ಜೋಡದಿಂದ ಪಾದ ಪಾದಯಾತ್ರೆ ಮೂಲಕ ಜಿಲ್ಲಾ ಪಂಚಾಯತಿ ಮುತ್ತಿಗೆ ಹಾಕಿದ್ವಿ.
ಶುಭಾಶಯಗಳು. Karwar Ankola motor driving school union ಇದರ ಪದಾಧಿಕಾರಿಗಳ ಆಯ್ಕೆ ನಡೆದಿದ್ದು, ನನ್ನೊಂದಿಗೆ ಆಯ್ಕೆಯಾದ ಇತರ ಪದಾಧಿಕಾರಿಗಳಿಗೆ ಹಾರ್ದಿಕ ಶುಭಾಶಯಗಳು. Raghu Naik, Om driving school, Karwar. ಶುಭಾರಂಭಗೊಂಡಿದೆ ಹೊನ್ನಾವರದಲ್ಲಿ ನೂತನ ಜವಳಿ ಮಳಿಗೆ Shri Mallikarjuna silks, bank road, Honnavar. ಪರಂಪರೆಯ ಸಾಂಪ್ರದಾಯಿಕ ಉಡುಪು, ಹೊಸ ತಲೆಮಾರಿನ ಯುವಕ ಯುವತಿಯರ ಮನಸೆಳೆಯುವ ವಿನ್ಯಾಸದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಹಾಗೂ ಚಿಣ್ಣರಿಂದ ಎಲ್ಲಾ ವಯೋಮಾನದವರ ಮನ ಮೆಚ್ಚುವ ನವನವೀನ ಶೈಲಿಯ ವಿಶ್ವಪ್ರಸಿದ್ಧ ಕಂಪನಿಗಳ ಉತ್ಕೃಷ್ಟ ಗುಣಮಟ್ಟದ ವಸ್ತ್ರ ವಿನ್ಯಾಸಗಳ ರೆಡಿಮೇಡ್ ಬಟ್ಟೆಗಳನ್ನು ಇದೀಗ ಬೃಹತ್ ಮಳಿಗೆಯಲ್ಲಿ ಕೈಗೆಟುಕುವ ದರದಲ್ಲಿ ಲಭ್ಯ. ಇಂದೇ ಭೇಟಿ ನೀಡಿ Mallikarjuna silks, bank road, Honnavar, Uttara Kannada.
Shri Rajalakshmi jewellers, Sadashivgad, Karwar, Uttara Kannada ಪ್ರಸ್ತುತಪಡಿಸುವ twenty four carat nine ninety nine gold plated Rama Mandira. ಅಯೋಧ್ಯೆಯ ಶ್ರೀರಾಮ ಮಂದಿರದ ಸೊಗಸಾದ ಪ್ರತಿಕೃತಿ. ದೈವತ್ವದ ಸಂಕೇತದೊಂದಿಗೆ ನಿಮ್ಮ ಮನೆಯ ಸ್ಥಳವನ್ನ ಅಲಂಕರಿಸಿ ನಿಮ್ಮ ಬದುಕಿಗೆ ಶುಭ ಆಶೀರ್ವಾದವಾಗಲಿ. ಇಂದೇ ಖರೀದಿಸಿ ಕೇವಲ ಐದು ಸಾವಿರದ ಒಂಬೈನೂರರಿಂದ ಪ್ರಾರಂಭ, ಜಿಎಸ್ಟಿ ಪ್ರತ್ಯೇಕ. ಮುಂಗಡ ಬುಕಿಂಗ್ ಮಾಡಿ ಶ್ರೀರಾಮ ಮಂದಿರ ಸೊಗಸಾದ ಪ್ರತಿಕೃತಿ ಕಾದಿಡಿ. ಸಂಪರ್ಕಿಸಿ ರಾಜಲಕ್ಷ್ಮಿ ಜ್ಯುವೆಲರ್ಸ್, ಸದಾಶಿವಗಡ, ಕಾರವಾರ. ಮೊಬೈಲ್ ಸಂಖ್ಯೆ nine four eight two nine one zero seven four seven, eight one five zero nine double three six seven six. Landline zero eight three eight two two six five nine double three, zero eight three eight two two six five triple three.
Milan enterprises ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.